ಪುರುಷರ ಸೌಂದರ್ಯ ಸೂತ್ರ. ಪುರುಷರ ತ್ವಚೆಗೂ ನಿಯಮಿತ ಆರೈಕೆ ಅತ್ಯಗತ್ಯ. ಇದಕ್ಕಾಗಿ ಅವರ ಬಳಿ ಇರಲೇಬೇಕಾದ ಕೆಲವು ಸೌಂದರ್ಯ ಉತ್ಪನ್ನಗಳ ವಿವರ ಇಲ್ಲಿದೆ. ಮಾಯಿಶ್ಚರೈಸರ್. ಅಕಾಲಿಕವಾಗಿ ಚರ್ಮ ಸುಕ್ಕಾಗುವುದು, ಗೆರೆಗಳು ಮೂಡುವ ಸಮಸ್ಯೆಗೆ ಮಾಯಿಶ್ಚರ್ ಬಳಕೆ ಉತ್ತಮ. ಜಿಡ್ಡಿನಂಶದ ಚರ್ಮದವರು ವಾಟರ್ ಬೇಸ್ಡ್ ಮಾಯಿಶ್ಚರ್ ಮತ್ತು ಒಣ ಚರ್ಮದವರಿಗೆ ತೈಲದ ಅಂಶಗಳಿರುವ ಮಾಯಿಶ್ಚರ್ ಬಳಕೆ ಸೂಕ್ತ. ಇದು ಲೋಷನ್, ಕ್ರೀಮ್ ಮತ್ತು ಜೆಲ್ ರೂಪದಲ್ಲಿ ಸಿಗುತ್ತದೆ. ನೈಸರ್ಗಿಕ ಮಾಯಿಶ್ಚರ್ ಬೇಕಿದ್ದರೆ ಗ್ಲಿಸರಿನ್ ಮತ್ತು ಜೇನುತುಪ್ಪ ಮಿಶ್ರಣ ಅಥವಾ ಆರ್ಗ್ಯಾನಿಕ್ ಸಾಸಿವೆ, ಕೊಬ್ಬರಿ ಎಣ್ಣೆ ಅಥವಾ ಆಲಿವ್ ಎಣ್ಣೆ ಬಳಸಿ. Lip balm. ತೇವಾಂಶವಿಲ್ಲದೆ ಒಣಗಿ ಹೋಗಿರುವ ತುಟಿಯನ್ನು ಲಿಪ್ ಬಾಮ್ ನಯವಾಗಿಸುತ್ತದೆ. ಸಿಗರೇಟು ಸೇದಿ ಕಪ್ಪಾಗಿರುವ ತುಟಿಯ ಬಣ್ಣವನ್ನು ಇದು ತಿಳಿಯಾಗಿಸುತ್ತದೆ. ಬಾಮ್ ಅಥವಾ ವ್ಯಾಕ್ಸ್ ರೂಪದಲ್ಲಿ ದೊರೆಯುವ ಇದನ್ನು ಪ್ರತಿ ರಾತ್ರಿ ಮಲಗುವ ಮುನ್ನ ತುಟಿಗೆ ಸವರಿಕೊಳ್ಳಬೇಕು. ಟೋನರ್. ಇದು ಮುಚ್ಚಿಕೊಂಡಿರುವ ಚರ್ಮದ ರಂಧ್ರವನ್ನು ಸ್ವಚ್ಛಗೊಳಿಸಿ ಜಿಡ್ಡು, ಕೊಳೆ ಅಥವಾ ಬಿಗಿತನ ಕಡಿಮೆಗೊಳಿಸುತ್ತದೆ. ಮೊಡವೆ, ಕಪ್ಪು ಕಲೆಗಳನ್ನು ಕಡಿಮೆ ಮಾಡುವ ಇದನ್ನು ಮಾಯಿಶ್ಚರ್ ಲೇಪಿಸಿಕೊಳ್ಳುವ ಮೊದಲೇ ಮುಖಕ್ಕೆ ಹಚ್ಚಿಕೊಂಡರೆ ಉತ್ತಮ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್, ಶೇರ್, ಕಮೆಂಟ್ ಸಹ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.